ನಾನು ಹೇಳಿದ್ದು ಅವತ್ತಿನ ದಿನ ಆ ಗೇಟು ಮತ್ತು ರವಿರಾಜ್ ಕೆಲ್ಲ ಅವರ ಮನೆ ಏನಿದೆ ಆ ಮನೆ ಎದುರುಗಡೆ ವೆಹಿಕಲ್ಗಳು ನಿಲ್ತಾ ಇತ್ತು. ಒಂದು ವೆಹಿಕಲ್ಲು, ಒಂದು ಕಾರು ಮತ್ತು ಬೈಕ್ಗಳು ಯಾಕೆ ನಿಂತಿತ್ತು ಆ ಟೈಮಲ್ಲಿ ಅಂತ ನಾನು ಪ್ರಶ್ನೆ ಮಾಡಿದ್ದು. ಇವತ್ತು ಮತ್ತೊಂದ್ಸಾರಿ ಹೇಳ್ತಾ ಇದ್ದೀನಿ, ಅದೇ ಜಾಗದಲ್ಲಿನೇ ನಿಂತಿದ್ದು. ಮತ್ತೆ ನಮಗೆ ಹೇಳಿದ್ದು ಬೇರೆ ಯಾರು ಅಲ್ಲ. ಆ ಹೊತ್ತಿನಲ್ಲಿ ಆ ವೆಹಿಕಲ್ ಅನ್ನ ಫಾಲೋ ಮಾಡಿದಂತಹ ಅದೇ ಕಾಲೇಜಿನ ಸೀನಿಯರ್ ವಿದ್ಯಾರ್ಥಿನಿ ನಮಗೆ ಹೇಳಿದ್ದು. ವಿದ್ಯಾರ್ಥಿಯಾಗಿದ್ದವನು ಈಗ ಹೊರದೇಶದಲ್ಲಿ ಒಂದು ಸೆಟ್ಲ್ ಆಗಿದ್ದಾನೆ. ಇದ್ದಾರೆ 4 ಗಂಟೆಗೆ ಸಾಕಷ್ಟು ಡೇ ಲೈಟ್ ಇತ್ತು ಅಂತ, CC camera footage ಇತ್ತು, ನಾವು ಅನಲೈಸಿಸ್ ಮಾಡ್ತೀವಿ ಅಂತೇಳಿ ಸ್ವತಃ SP ಸಾಹೇಬ್ರು ಹೇಳ್ತಾ ಇದ್ದಾರೆ. ಆದ್ರೆ PSI ಅವ್ರು ಹೇಳ್ತಾ ಇದ್ದಾರೆ ಕೋರ್ಟಲ್ಲಿ ಇತ್ತು ಅಂತ ಹೇಳ್ತಾರೆ. CC camera TV channel ಅಲ್ಲಿ ಬಂದಿತ್ತು ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಕೋರ್ಟಲ್ಲಿ CCTV footage ಕೊಟ್ಟಿಲ್ಲ. ಇಲ್ಲಿ ನಾನು ಒಂದು ಪ್ರಶ್ನೆಯನ್ನ ಕೇಳ್ತಾ ಇದ್ದೀನಿ, ನಾನು ಟೀಕೆ ಮಾಡ್ತಾ ಇಲ್ಲ ಯಾರಿಗೂ. ಇಲ್ಲಿ ಕೋರ್ಟಿಗೆ ಇವರು CCTV ಫುಟೇಜನ್ನೇ ಕೊಟ್ಟಿಲ್ಲ ಅಂದಮೇಲೆ ಈ ತನಿಖೆಯಲ್ಲಿ PSI ಆದಂತವರು SP ಅವರು ಮಾತು ಕೇಳಿದ್ರ ಅಥವಾ SP ಅವರು PSI ಮಾತು ಕೇಳಿದ್ರ? ದೊಡ್ಡವರು SP ಅವರು ತಾನೇ. ಯೋಗೇಶ್ ಹೇಳ್ತಾ ಇದ್ದಾರೆ ನಮ್ CCTV footage ಇಲ್ಲ ಅಂತ ಹೇಳಿ, ಕೋರ್ಟ್ನಲ್ಲಿ ಕೂಡ ಕೊಟ್ಟಿಲ್ಲ. ಸ್ವತಃ SP ಸಾಹೇಬ್ರು ಹೇಳ್ತಾ ಇದ್ದಾರೆ ನಾವು ಅನಲೈಸಿಸ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಾನು ಯಾಕೆ ಪದೇ ಪದೇ CC ಕ್ಯಾಮ್ರಾದ ಬಗ್ಗೆನೇ ನಾನು ಚುಚ್ಚುತ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಡೀ ಪ್ರಕರಣ ಸಂತೋಷ್ ರಾವ್ ಅಲ್ವೇ ಅಲ್ಲ ಅಂತ ತೀರ್ಮಾನ ಆಗೋದಕ್ಕೆ ಒಂದು DNA analysis test, ಇನ್ನೊಂದು CCTV footage. CCTV footage ಆ ಸಂದರ್ಭದಲ್ಲಿ ಇತ್ತು ಅನ್ನೋದಕ್ಕೆ ಒಂದು ಕ್ಲಿಪ್ಪಿಂಗ್ ನಾನು ಅವಾಗಿಂತ ತೋರಿಸ್ತಾ ಬಂದಿದ್ದೀನಿ. ಆ ಪ್ರಕೃತಿ ಚಿಕಿತ್ಸಾಲಯ ಎದುರುಗಡೆ ಇರುವಂತಹ ಬಸ್ ಸ್ಟ್ಯಾಂಡ್ ಅಲ್ಲಿ ತೋರಿಸಿ ಅದನ್ನ. ಇದು ಅಪರಾಧ ಆಗೋಕ್ಕಿಂತ ಮುಂಚಿನ ಫೋಟೋ ಇದು, ನಿಮಗೆ ಮುಂದಿಡ್ತಾ ಇದ್ದೀನಿ. ಇದಲ್ಲ ಬಿಫೋರ್, ಇದು ಆಫ್ಟರ್, ಇದು ಆಫ್ಟರ್ ಅಫೆನ್ಸ್ ಇದು.
ಸೂಸೈಡ್.
ಹಾ, ಇದು ನೋಡಿ, ಅಲ್ಲಿ CCTV footage ಆ ಪ್ರಕರಣ ಆಗೋಕ್ಕಿಂತ ಮುಂಚೆ CCTV camera ಮತ್ತೆ ಅದ್ರ ಕೆಳಗಡೆ ಅದರದ್ದು ಮಾನಿಟರ್, ಬ್ಯಾಟ್ರಿ ಸಿಸ್ಟಮ್ ಎಲ್ಲ ಇರ್ತದೆ. 24 360 ಡಿಗ್ರಿ ಸೆಲ್ಸಿಯಸ್ ತಿರುಗುವಂತಹ CC camera ಅಲ್ಲಿ ನೋಡಿ ತೋರಿಸ್ತಾ ಇದೀವಿ ಅದು. ಆದ್ರೆ ಪ್ರಕರಣ ಆದ ನಂತರ ಅದನ್ನು ತೆಗೆದು ಹೋಗ್ಬಿಡ್ತಾರೆ. ಪ್ರಕರಣ ಇದು ಅದಕ್ಕಿಂತ ಬಿಫೋರ್ ತೆಗೆದಂತ ಫೋಟೋ ಇದು. ನೆಕ್ಸ್ಟ್ ತೋರಿಸಿ, ಸೇಮ್ ಬಸ್ ಸ್ಟ್ಯಾಂಡ್, ಅದೇ ಬಸ್ ಸ್ಟ್ಯಾಂಡ್ ಇದು ನೋಡಿ. ಪ್ರಕರಣ ಆದ ತಕ್ಷಣನೇ CC camera ತೆಗೆದು ಹಾಕ್ಬಿಡ್ತಾರೆ. ಇನ್ನೊಂದು ಸ್ವಲ್ಪ ದಿನ ಆದ್ಮೇಲೆ ಇಡೀ ಬಸ್ ಸ್ಟ್ಯಾಂಡನ್ನೇ ಡೆಮಾಲಿಷ್ ಮಾಡಿಬಿಡ್ತಾರೆ. ಈ CC ಕ್ಯಾಮ್ರಾನ ಯಾಕೆ ತೆಗೆದ್ರು ಅಂತ ಹೇಳಿದ್ರೆ, ಇದೇ CC ಕ್ಯಾಮ್ರಾದಲ್ಲಿ ರಾತ್ರಿ ಹೊತ್ತು 2 ಗಂಟೆ 3 ಗಂಟೆಗೆ ಸೌಜನ್ಯ ಡೆಡ್ ಬಾಡಿಯನ್ನ ಸೌಜನ್ಯ ಡೆಡ್ ಬಾಡಿಯನ್ನ ಯಾವ ವೆಹಿಕಲ್ಲು ತೆಗೆದುಕೊಂಡು ಹೋಯಿತು ಅನ್ನೋದನ್ನ ಈ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿತ್ತು. ಅದರ ಸಲುವಾಗಿ ಇದನ್ನು ತೆಗೆದು ಹಾಕಿದ್ರು.
ಮಾಜಿ ಸಿಎಂ ಸಿದ್ದರಾಮಯ್ಯ ಇದೀಗ ಪ್ರಕೃತಿ ಚಿಕಿತ್ಸೆಯ ಮೊರೆ ಹೋಗಿದ್ದಾರೆ. ಮಂತ್ರಿಗಿರಿಗಾಗಿ ಆಕಾಂಕ್ಷಿಗಳು ಕಸರತ್ತು ನಡೆಸ್ತಾ ಇದ್ರೆ ಸೈಲೆಂಟ್ ಆಗಿ ಬಾಗಲಕೋಟೆ ಜಿಲ್ಲೆ ಬಾದಾಮಿಗೆ ತೆರಳಿದ ಸಿದ್ದರಾಮಯ್ಯ ಇಂದು ಸಂಜೆ ಧರ್ಮಸ್ಥಳಕ್ಕೆ ತೆರಳಲಿದ್ದಾರೆ. ನಾಳೆಯಿಂದ 12 ದಿನ ಮಾಜಿ ಸಿಎಂ ಸಿದ್ದರಾಮಯ್ಯ ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾಲಯದಲ್ಲಿ ಚಿಕಿತ್ಸೆಯನ್ನ ಪಡೆಯಲಿದ್ದಾರೆ. ಧರ್ಮಸ್ಥಳದ ಸ್ಥಳೀಯ ಕಾಂಗ್ರೆಸ್ ಮುಖಂಡರ ಭೇಟಿ ನಂತರ ಚಿಕಿತ್ಸಾ ಕೇಂದ್ರಕ್ಕೆ ದಾಖಲಾಗಲಿದ್ದು, ಜೂನ್ 28ರವರೆಗೂ ಅಲ್ಲಿಯೇ ತಂಗಲಿದ್ದಾರೆ. ರಕ್ತದೊತ್ತಡ ಸೇರಿದಂತೆ ವಯೋಸಹಜ ಕೆಲವು ಸಮಸ್ಯೆಗಳಿಗೆ ಆಯುರ್ವೇದದ ಚಿಕಿತ್ಸೆ, ವ್ಯಾಯಾಮ, ಪಥ್ಯ ಸೇರಿದಂತೆ ಹಲವು ಚಿಕಿತ್ಸೆಯನ್ನು ಪಡೆಯಲಿದ್ದಾರೆ.
SP ಅವರು ಹೇಳಿದ್ದನ್ನೇ PSI ಹೇಳ್ತಾ ಇದ್ದಾನೆ, ಅದು TV ಚಾನೆಲ್ನಲ್ಲಿ ಬಂದು ಇದ್ದಿದ್ದಿಲ್ಲ ಅಂತ ಹೇಳಿ. ಸ್ನೇಹಿತರೆ, ಇಲ್ಲಿ ನಾನು ಏನ್ ಹೇಳಕ್ ಬಯಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಇಷ್ಟೊಂದು ಲೋಪದೋಷಗಳನ್ನ ಇಟ್ಕೊಂಡು ಯಾವ ರೀತಿ ಸೌಜನ್ಯ ಪ್ರಕರಣವನ್ನ ಇವರು ಹಾಳು ಮಾಡಿದ್ರು ಅನ್ನೋದನ್ನ ಸಾರ್ವಜನಿಕವಾಗಿ ನಾವು ತೋರಿಸ್ತಾ ಇದ್ದೇವೆ. ಇದು ಯಾರಿಗೂ ಗೊತ್ತಿಲ್ಲ ಅಂತಲ್ಲ, ಎಲ್ಲರಿಗೂ ಗೊತ್ತಿರೋದೆ. ಅಧಿಕಾರಿಗಳಿಗೂ ಕೂಡ ಗೊತ್ತಿದೆ, ಶಾಸಕರಿಗೂ ಗೊತ್ತಿದೆ, ಆ ಸರ್ಕಾರಕ್ಕೂ ಕೂಡ ಗೊತ್ತಿದೆ. ಸೌಜನ್ಯಾಳ ಕೊಲೆ ಯಾರು ಮಾಡಿದ್ರು, ಸೌಜನ್ಯಾಳದ್ದು ಒಂದೇ ಅಲ್ಲ, ಅದ್ರ ಹಿಂದೆ ನಡೆದಂತಹ ಮಾವುತನ ಕೊಲೆ, ಜೋಡಿ ಕೊಲೆ, ಪದ್ಮಲತಾ ಕೊಲೆ, ವೇದವಲ್ಲಿ ಕೊಲೆ ಎಲ್ಲರಿಗೂ ಗೊತ್ತಿದ್ದಿದ್ದೇ. ಇದೇನು ಸೀಕ್ರೆಟ್ ಅಲ್ಲ, ಈ ಭಾಗದ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿದೆ. ಆದ್ರೆ ನಾವಿದನ್ನ ಈ ಮರು ತನಿಖೆ ಆಗಲಿ ಅನ್ನೋ ಕಾರಣಕ್ಕೆ ಇಷ್ಟ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ, ಸಾರ್ವಜನಿಕರ ಗಮನಕ್ಕೆ ಬರಲಿ ಅಂತ ಹೇಳಿ.
ಅಲ್ಲಿ ಆಗಿರೋ ಅದೆಷ್ಟೋ ಹೆಣ್ಣು ಮಕ್ಕಳನ್ನ ಹತ್ಯೆ ಯಾರು ಮಾಡಿದ್ದು, ಎಲ್ಲಿ ಮಾಡಿದ್ದು, ಅದರಿಂದ ಯಾರ್ದು ಕೈವಾಡ ಇದೆ, ಅದನ್ನ ತೋರಿಸ್ಬೇಕು ಅಂತ ಅಣ್ಣಪ್ಪ ಸ್ವಾಮಿ, ಮಂಜುನಾಥ ಸ್ವಾಮಿ ನಿನ್ನನ್ನು ಹುಚ್ಚುನ್ ಥರ ಮಾಡಿ ಬಿಟ್ಟಿರೋದು. ನಿನಗೆ ಇನ್ನೂ ಮರ್ಯಾದೆ ಬೇಕಂದ್ರೆ ನೀನು ಪದೇ ಪದೇ ಕೆದಕ್ತಾ ಇರೋ, ನಿನಗೆ ಪ್ರತಿದಿನ ಈ ಥರ ಉತ್ತರ ಸಿಗ್ತಾ ಹೋಗುತ್ತೆ.